अच्छा।
रोज एक्सरसाइज करने में बोलती ना, बोलो सबको सुनाओ एक बार। कोशिश करने वालों की बोल, बोलो वो। कोशिश करने वालों की।
16 का।
Thank you sir.
सबको मिलता है, पीछे आता। सामने सामने देखो, लो मैडम। हाँ,
हाय हाय बोलो।
ಸೆಕೆಂಡ್ ಅವ್ರಿಗೆ ಏನು ಸೆಕೆಂಡ್
ಯಾರಿಗೆ ಏನು ಸೌಲಭ್ಯ ಬರ್ತಾ ಇದೆ, ಏನು ಸೌಲಭ್ಯ ಬರ್ತಾ ಇಲ್ಲ, ಏನು ಪರ್ಸೆಂಟೇಜ್ ಆಫ್ ಇದ್ದಿದೆ, ಯಾವ್ಯಾವ ಸೆಕ್ಷನಲ್ಲಿ ಓದ್ತಾ ಇದ್ದಾರೆ, ಏನು ಸಪೋರ್ಟ್ ರಿಕ್ವೈರ್ಡ್, ಅದನ್ನು ಡೇಟಾನ ನೀವು ಮಾಡಿದ್ರೆ ಅಲ್ಲಿ ಕೂತ್ಕೊಂಡು ಒಂದು ಸೆಟ್ ಮಾಡಿ ಮೈಸೂರು ಸಿಟಿ.
ಏನಾಗುತ್ತೆ, ವಿಶೇಷ ಮಾನ್ಯತೆ ಮಕ್ಕಳಿಗೆ ಬುದ್ಧಿನೇ ಇರಲ್ಲ. ಅಂಥವ್ರಿಗೆ ನೀವು ಕೈಕಾಲು ಚೆನ್ನಾಗಿದೆ ಅಂದ್ಬಿಟ್ಟು ಬರೆದ್ರೆ
ಮೂಳೆ ಡಾಕ್ಟರ್ ಹತ್ರ ಹೋಗಬೇಕು. ಅಲ್ಲಿದೆ ಫಸ್ಟ್ ರೂಮಲ್ಲಿ ಪ್ರಿಂಟ್ ಯಾವ್ದು.
ये क्या होता है, बच्चे के देखने का तो ಇವರು ಒಂದು ಸಪ್ರೇಟ್ ರೆಕಾರ್ಡ್ ಮೇಂಟೈನ್ ಮಾಡಬೇಕು. ಇವ್ರನ್ನ ಐಡೆಂಟಿಫೈ ಮಾಡೋದು ಭಾಳ ಕಷ್ಟ ನಮಗೆ.
ಬರ್ತಿದ್ದಾರೆ ಸರ್ ಸುಮಾರು ಜನ. ಇಲ್ಲಿ ನಾವು ಇಲ್ಲಿ ರೆಕಾರ್ಡ್ ಕೂಡ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ಬರ್ತಾ ಇದೀವಿ. ಮತ್ತೆ ಬರಿತಾ ಇದೀವಿ.
ನಮ್ಗೇನಂದ್ರೆ ಇವ್ರಿಗೆ ಫಿಸಿಯೋಥೆರಪಿ ಅಥವಾ ಬೇರೆ ಏನಾದ್ರು.
ಅಲ್ಲಿ ಬರೋಕೆ ನಾವು ಫಾಲೋ ಅಪ್ ಮಾಡ್ತೇವೆ.
ಓಕೆ ಮೇಡಮ್, ಇವ್ರಿಗೆ
ಓಕೆ ಸರ್, ಇವತ್ತೊಂದು ಕಾರ್ಯಕ್ರಮ.
ಇವತ್ತು ಶಿಕ್ಷಣ ಇಲಾಖೆಯ ಮೂಲಕ ವಿಶೇಷ ಮಾನ್ಯತೆ ಉಳ್ಳ ಮಕ್ಕಳ ವೈದ್ಯಕೀಯ ತಪಾಸಣೆ ಮತ್ತು ಅವರಿಗೆ ಸಕಲಗಳನ್ನ ವಿತರಿಸುವಂತಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಈ ಕಾರ್ಯಕ್ರಮನ ಅತ್ಯಂತ ಅಚ್ಚುಕಟ್ಟಾಗಿ ಮತ್ತು ಒಂದು ಹೃದಯ ಸ್ಪರ್ಶವಾಗಿ ಮಾಡ್ತಾ ಬಂದಿದ್ದೀನಿ. ಕಳೆದ ವರ್ಷ ನಮ್ಮ ಇಲಾಖಾ, ಶಿಕ್ಷಣ ಇಲಾಖೆಯ ಸಮೀಕ್ಷೆಯಂತೆ ಸುಮಾರು 706 ಜನ ಮಕ್ಕಳು ಖಾಸಗಿ, ಅನುದಾನಿತ ಮತ್ತು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿಶೇಷ ಮಾನ್ಯತೆ ಉಳ್ಳ ಮಕ್ಕಳಿಗೆ ಮಾಸಿಕ ಪೆನ್ಷನ್ನು ಮತ್ತು ವಿದ್ಯಾರ್ಥಿ ವೇತನ ಕೊಡುವಂತಹ ಕೆಲಸ ಕೂಡ ಮಾಡ್ತಾ ಬಂದಿದ್ದೀನಿ. ಈಗಾಗಲೇ ನಾನು ನನ್ನ ಇಲಾಖಾ ಅಧಿಕಾರಿಗಳಿಗೆ ಜೊತೆಗೆ ಕೆಲವೊಂದು ಸ್ವಯಂ ಸೇವಾ ಸಂಸ್ಥೆಗಳಿಗೆ ನಾನು ಮಾತಾಡಿದ್ದೇನೆ. ಈ ಮಕ್ಕಳಿಗೆ ಬೇರೆ ಇನ್ಯಾರೋ ಯಾವುದೋ ಬಾಬ್ತಲ್ಲಿ ನಮಗೆ ಕೊಡುವಂತಹ ದುಡ್ಡಿನಲ್ಲೇ ನಾವು ಮಾಡೋದಲ್ಲ, ಏಕಕಾಲಕ್ಕೆ ಈ ಮಕ್ಕಳಿಗೆ ಏನು ಮಾಡೋಕ್ಕೆ ಸಾಧ್ಯ? ಒಂದು, ತತ್ಕ್ಷಣ ಅವ್ರಿಗೆ ನೀಡಬೇಕಾಗಿರೋ ಸಲಕರಣೆಗಳನ್ನ ನೀಡುವಂಥದ್ದು. ಎರಡನೇದು, ದೀರ್ಘಾವಧಿಯ ಒಂದು ಕ್ರಮವಾಗಿ ಈ ತಪಾಸಣೆ ಮಾಡುವಂತಹ ಮತ್ತು ಅದಕ್ಕೆ ನಿರಂತರವಾಗಿ ಏನು ಫಿಸಿಯೋಥೆರಪಿ ಆಗಿರ್ಬೋದು ಅಥವಾ ಅವ್ರಿಗೆ ಕ್ರಚಸ್ ಕೊಡುವಂಥದ್ದಾಗಿರ್ಬೋದು. ಯಾಕಂದರೆ ಒಂದು ವಯಸ್ಸಲ್ಲಿ ಕೊಡುವಂತಹ ಏನು ಕ್ರಚಸ್ ಇದೆ, ಅದು ಆ ಮಗು ಬೆಳೀತಾ ಬೆಳೀತಾ ಮತ್ತೆ ಅದನ್ನು ಬದಲಾವಣೆ ಮಾಡಬೇಕು. ಅಥವಾ ಹಿಯರಿಂಗ್ ಏಡ್ಸ್ ಆಗಿರ್ಬೋದು, ಇಂಥದ್ದೆಲ್ಲ ಕೊಡುವಂಥದ್ದಕ್ಕೆ ಒಂದು ವಿಶೇಷವಾದಂತಹ ಕ್ರಮ ವಹಿಸುವಂತಹ ನಿರ್ದೇಶನ ನಾನು ಕೊಟ್ಟಿದ್ದೇನೆ. ಇವತ್ತು ಸುಮಾರು 706 ಜನ ಮಕ್ಕಳಲ್ಲಿ ಎಲ್ಲರಿಗೂ ಪೆನ್ಷನ್ ಸಿಗ್ತಾ ಇದೆ. ಇದನ್ನು ವಿಶೇಷವಾಗಿ ನಾವು ಪರಿಗಣಿಸುವಂಥದ್ದು ಬಹಳ ಅವಶ್ಯಕತೆ ಇದೆ. ಯಾಕಂದರೆ ಕೈ ಕಾಲೆಲ್ಲ ಸರಿ ಇದ್ದು ಅಂಗವಿಕಲತೆ ಇಲ್ಲ ಅಂತ ಹೇಳಿ ಅವ್ರಿಗೆ ಪೆನ್ಷನ್ ಕೊಡದೇ ಇರುವಂತಹ ಪ್ರಸಂಗಗಳು ನಮ್ಮ ಮುಂದೆ ಬಂದಿದೆ. ಆ ಕಾರಣದಿಂದಲೇ ನಾನು ನಮ್ಮಲ್ಲಿ ಇರುವಂತಹ ಮೈಸೂರು ಬೀಡಿ ಮಜ್ದೂರ್ ಅಸೋಸಿಯೇಷನ್ ಅವರ ಪದಾಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇಡೀ ಪಟ್ಟಿಯನ್ನು ತಗೊಂಡು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಂಥ ಮಕ್ಕಳ ದಾಖಲಾತಿಗಳು ಮತ್ತು ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಮಾನದಂಡಗಳನ್ನ ಪೂರೈಸಿ ಅಂಥ ಮಕ್ಕಳಿಗೆ ಸರ್ಕಾರಿ ಸೌಲಭ್ಯಗಳನ್ನ ಮೊಟ್ಟ ಮೊದಲಾಗಿ ನಾವು ತಲುಪಿಸುವಂಥದ್ದಾಗಬೇಕು.
ನಿಮಗೆ ಫೋನ್ ಮಾಡಿಕೊಂಡು
बोल
ಒಂದು ಪಟ್ಟಿ ಸಿಕ್ಕಿದ್ರೆ
बराबर तकलीफ देना, जब भी समय याद आती सर।
शाबाश भैया। हाँ, मिला दे। हाँ, एक सेकंड, मिला दे। शाबाश भैया,
शाबाश। नहीं बोलना।